Hello guys, welcome back to my channel. So ಇವತ್ತಿನ ಈ ವಿಡಿಯೋದಲ್ಲಿ ನಾನು daily vlog start ಮಾಡಿದ್ದೀನಿ. ಸೊ ನಮ್ಮ ಅಪ್ಪ ಕೂಡ ಬಂದಿದ್ದ, ತುಂಬ ದಿನ ಆದಮೇಲೆ ಅವನು ಕೋಲಾರಿಂದ ಬಂದಿದ್ದ. ಆ್ಯಂಡ್ ನಮ್ಮ ಅಕ್ಕ ಬಂದಿಲ್ಲ, ಅವನು ಮಾತ್ರ ಬಂದಿದ್ದ. ಆ್ಯಂಡ್ ನನಗೆ ಈ ಸಮ್ಮರಲ್ಲಿ ಫುಲ್ ಕೋಲ್ಡ್ ಆಗಿಬಿಟ್ಟಿದೆ, ಅದೇನೋ ಗೊತ್ತಿಲ್ಲ.
ಅಪ್ಪು, ನಾನು ರೆಡ್ ರೆಡ್. ಗುಡ್ ಮಾರ್ನಿಂಗ್ ಹೇಳ, ಗುಡ್ ಮಾರ್ನಿಂಗ್ ಅಂತ. ಹಾ, ಹೇಳಲ್ವಾ?
ಇಲ್ಲ ಇಲ್ಲ.
ಯಾಕೆ? ಬಾಯ್ ಬಾಯ್, ನಾ ಕಾಲೇಜ್ಗೆ ಹೋಗ್ತೀನಿ. ಸೊ ಗೈಸ್, ಇವಾಗ ಕಾಲೇಜ್ಗೆ ಹೋಗ್ಬೇಕು. ಕೂದಲು ಅದೇ ಆಗ್ಬಿಟ್ಟು
ಕಟ್ಟ ಏಯ್ what you telling?
hair cut ಮಾಡಿಸ್ಕೊಂಡ
ಏ ಪ್ರಜ್ಞಾ, what Prajna?
ಯಾಕೆ?
Loose ಅಲ್ಲ, ನಿನ್ಗೆಲ್ಲ ಏನ್ ಬಂದಿದೆ ದೊಡ್ಡ ರೋಗ?
ಸ್ಪ್ಲಿಟರ್ಸ್ ಬಂತು.
ಚೆನ್ನಾಗಿತ್ತು ಕೂದಲಿ.
ಚೆನ್ನಾಗಿದ್ದಿದ್ದು.
ನೀನೇ ಕಟ್ ಮಾಡ್ಕೊಂಡ?
ಇಲ್ಲ, ಇಷ್ಟಿತ್ತು ಗೈಸ್.
ಎಷ್ಟಿತ್ತು?
ಇಷ್ಟಿತ್ತು.
ಇನ್ನ ಅಷ್ಟು ಬರಕ್ ಎಷ್ಟು ದಿನ ಬೇಕು ಗೊತ್ತಾ? ಮೋರ್ ದೆನ್ ಸಿಕ್ಸ್ ಮಂತ್ಸ್ ಬೇಕು.
ಫೋನ್ ಮಾಡ್ತೀಯಾ? ನಾನು ಎತ್ಕೊಂಡ್ ಬರ್ತೀನಿ ಅಂದ್ರೆ ಇವ್ಳು ಬೇಡ ಅಂದ್ಬಿಟ್ಲು.
ಗೈಸ್.
ಸಬ್ಬೆ ಸೊಪ್ಪಲ್ಲಿ ಆಡ್ತಿದ್ದಾರೆ ಗೈಸ್ ಇವರು ಲ್ಯಾಬಲ್ಲಿ.
ಟೀಚರ್ ಇಲ್ಲ, ಇನ್ನೇನ್ ಮಾಡೋದು?
ಅಕ್ಕ ಅಂತ.
ನಾನು ಊಟ ತಿಂತೀನಿ ಅಂದೆ, ಸ್ವಲ್ಪ ಹೊತ್ತು ಸ್ವಲ್ಪ ಹೊತ್ತು ಊಟ ತಿಂತೀನಿ ಅಂತ ಹೇಳ್ದೆ ನಾನು, ಆಯ್ತಾ? ಸೊ ಕರೆಕ್ಟಾಗಿ ಕಾಣಿಸ್ತಾ ಇದೀನಾ? ಊಟ ತಿಂತೀನಿ ಅಂತ ಹೇಳ್ದೆ. ಬೇಗ ಬೇಗ ಬಾ, ಬೇಗ ಬಾ, ಬೇಗ ಬಾ ಅನ್ಕೊಂಡ್ ಕರ್ಕೊಬಂದ್ಲು. ಹೊಟ್ಟೆ ಹಸಿತೈತ್ಲೆ, ಬೆಳಗ್ಗೆನೆ ತಿಂದಿಲ್ಲ.
ಇವತ್ತು ಗುರುವಾರ ಉಪವಾಸ ಮಾಡ್ಬೇಕಂತೆ, ಅದಕ್ಕೆ.
ನೀನು ಉಪವಾಸ ಮಾಡ್ತಿದ್ಯಾ? ಐ ಇಲ್ಲಮ್ಮ, ನನಗೆ ಅವೆಲ್ಲ ಆಗಲ್ಲ. Sirisha, say hi.
I go get my phone.
ಸರಿ, ಬಾಯ್.
ಮಾತ್ರ ವಿಡಿಯೋ ಮಾಡ್ಬೇಡ.
ಶಿರೀಷ ಫಸ್ಟ್ ಟೈಮ್ ವ್ಲಾಗಲ್ಲಿ ಕಾಣಿಸ್ತಾಳೆ.
ಹೌದು ಗೈಸ್,
ಹೌದು, ಯಾರಾದ್ರೂ ನೋಡಿದ್ರೆ ಮತ್ತೆ ಅನ್ಕೊಂತಾರೆ ಯಾರು ಹೊಸೊಬ್ಳು ಅಂತ.
ಇಲ್ಲ, ನಮ್ಮ ಕ್ಲಾಸ್ಮೇಟ್ ಇವಳು. ಅವ್ರ ಅಕ್ಕ ಚಾನಲ್ ಕೂಡ ಅದೇ ten K subscribers guys, eleven K.
Eleven K. ಎಷ್ಟು ಪ್ರೌಡ್ ಇದೆ. Eleven K, eleven K.
Please ಬೇಡ್ಕೊಳ್ಳಿ ಎಲ್ಲಾರು, ಬೇಗ ಆಗ್ಲಿ ಅಂತ.
ನಾನು ಕೂದಲು ಕೊಟ್ಟಿದ್ದೀನಿ ನಿಮ್ಗೋಸ್ಕರ.
ಓ, ಇದು ಇಷ್ಟು ಡವ್ ಮಾಡಬಾರ್ದು, ಡವ್ ಮಾಡ್ಬೇಕು, ಇಷ್ಟಲ್ಲ.
ಇದು ಇದೆಲ್ಲ ಬೇಡ.
ಯಾಕೆ ಯಾಕೆ? ಓ ಮೈ ಗಾಡ್, ಕೃಪಾನಿಧಿ ಡೇಸ್. ಅಯ್ಯೋ, ಫೋಕಸ್ ಆಗ್ತಾ ಇಲ್ಲ. ಕೃಪಾನಿಧಿ ಚೆನ್ನಾಗಿತ್ತಾ, ನ್ಯೂ ಹೊರೈಸನ್ ಚೆನ್ನಾಗಿದ್ಯಾ?
ಕೃಪಾನಿಧಿ ಚೆನ್ನಾಗಿತ್ತು.
ಕೃಪಾನಿಧಿ, ಕೃಪಾನಿಧಿ
ಹೌದಾ? ಮತ್ತೆ ಅಲ್ಲೇ ಹೋಗ್ತೀನಿ.
ಕೃಪಾನಿಧಿ ಚೆನ್ನಾಗಿತ್ತು.
ಬೆಸ್ಟ್.
ಮೆಮೊರೀಸ್ ಚೆನ್ನಾಗಿತ್ತಲ್ಲ.
ಸ್ನೇಹಿತರು ಮೂವಿ ನೋಡಿದ್ದೆ, ಆ ತರ ಫೀಲ್ಸ್ ನಂಗೆ ಕೃಪಾನಿಧಿ ನೆನ್ಸ್ಕೊಂಡ್ರೆ.
ಹ್ಮ್
Hi guys, my channel Anjana Srinivas vlogs.
ಇದೇನ್ ಮರ ಇದು? ಏನ್ ಮರ ಇದು?
ನೇರಳೆ ಹಣ್ಣು, ಮಾವಿನಕಾಯಿ ಮರ.
ಒಂದ್ ಮಾವಿನ ಹಣ್ಣು ಬಿಟ್ಟಿದ್ ನೋಡಿಲ್ಲಪ್ಪ. ಹಾಯ್ ಹರ್ಷಿ. ನವ್ಯ ರೆಡಿ ಆಗ್ಬಿಟ್ಟವಳೆ ಅಕ್ಕ ಮನೆ ಹೋಗಕ್ಕೆ. ಕ್ಲಾಸ್
ಕ್ಲಾಸ್ ಇದೆ.
ಇಲ್ಲಿ ನೋಡಿ, ಏನೇನೋ ಕಟ್ಬಿಟ್ಟಿದ್ದಾರೆ. ಐ ನನ್ಗಿದ್ ನೋಡ್ರೆ ನಂಗೆ ಸ್ಕೂಲ್ ಜಾತ್ರೆ ಫೀಲ್ಸ್ ತಾನೆ.
ಛತ್ರೆ.
ತರಂಗ್ ಇವಾಗ ಐತಾ ಇಲ್ಲ ಕ್ಲಾಸ್? ಮನೆಗೆ ಹೋಗೋಣ ಇಲ್ಲ ಅಂದ್ರೆ.
ಗೊತ್ತಿಲ್ಲ, ಕ್ಲಾಸ್ ಆಯ್ತೋ ಇಲ್ಲ ಏನು ಹೇಳಲ್ಲ ಈ ಕಾಲೇಜ್.
ಇದೇ ನಮ್ ಕ್ಲಾಸ್ ಗೈಸ್, ಖಾಲಿ ಖಾಲಿ. ಅಲ್ಲ ಹರ್ಷಿತಾ, ನಾವ್ ಇದೇ ಹೇಳ್ಬೋದು, ಜನಸಾಗರ. ಪೋಡೆ ಮಾತ್ರ ನಿಂತ್ಕೋ ಹೋಗು. ಗೈಸ್, ಇವಾಗ ಪಾನಿಪುರಿ ತಿಂದ್ವಿ. ಇವಳು ಏನೋ ಖಾರ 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 ಅಂತಾಳೆ. ಏನ್ ಖಾರ ಇತ್ತಮ್ಮ? ಚೂರ್ ಖಾರ ಆದ್ರೂ ಇತ್ತಾ? ಚೂರು ಇರ್ಲಿಲ್ಲ.
ಪಾನಿಪುರಿ ಖಾರ ಇತ್ತು ಗೈಸ್.
ಯಾವ್ದು ಇರ್ಲಿಲ್ಲ ಖಾರ. ನೀನ್ ಹಾ ಯಾ ಅದಕ್ಕೆ ಅದಕ್ಕೆ ಸಪ್ಪೆ ಬಾಯಿ.
ಮನೇಲಿ ಖಾರ ತಿನ್ನಲ್ವಾ? You are ಸಪ್ಪೆ.
I am very tasty. U P I ಆಗ್ತಿಲ್ಲ ಅಂತ ಗೈಸ್ ಹೇಳ್ದು.
ಗೈಸ್, ಇವ್ರ ಎಲ್ರಿಗಿಂತ ಫಸ್ಟ್ ಬ್ಯಾಂಕ್ ಅಕೌಂಟ್ ಆಗಿದೆ ನನಗೆ when I was in ten years, ten eleven years old, but online payment ಆಗ್ತಿಲ್ಲ ಗೈಸ್.
hmm ನಮ್ ಪ್ರಜ್ಞಾ ಸಿಕ್ಸ್ತ್ ಅಲ್ಲ ಸೆವೆಂತ್ ಅಲ್ಲೇ ನಾನು ಕುಂಫು ಮಾಡ್ತಾ ಇದ್ದು. ಕುಂಫುನ ಮಾರ್ಷಲ್ ಏನ ಫೋರ್ತ್ ಅಲ್ಲ ಏನದು?
ಫೋರ್ತ್ ಫೋರ್ತ್
ಹಾ, ಕುಂಫು. ನಮ್ ಪ್ರಜ್ಞಾ ಕುಂಫು ಪಾಂಡ ಗೈಸ್.
ಹಲೋ, ನಿನ್ ಲಂಚ್ ಬ್ರೇಕಲ್ಲಿ ನೋಡೋಣ, ನೀನು ಹೊಟ್ಟೋದೆ.
ಫೋರ್ತ್ ಅಲ್ಲೇ. ಅಯ್ಯೋ, ನಮ್ಮ ಅಪ್ಪ ಒಂದ್ಸಲ ಕರ್ಕೊಂಡ್ ಹೋಗ್ಬಿಟ್ಟಿದ್ರು. ಆಯನಹಳ್ಳಿ ಹೇಳ್ತಾನೆ ಅದು.
ಮಂಚ್ ಕಣ್ಣಲ್ಲಿ ಕಣ್ಣಲ್ಲಿ
ಹ್ಮ್ ಮಣ್ಣೆಲ್ಲ ತಣ್ಣಗೈತೆ. ಅಷ್ಟು ಬೇಗ ಎದ್ದು ಒಂಥರ ಇನ್ಸ್ಪೆ ಇನ್ಸ್ಪೋ ಇನ್ಸ್ಪೋಗ್ ನಮ್ಮ ಅಪ್ಪ ಕರ್ಕೊಂಡ್ ಹೋಗಿದ್ರು. ಪ್ರಜ್ಞಾ ಅವ್ರು ಹಾಹು ಹಾಹು ಅಂತವಳೆ. ನಾನು ಸೇರ್ಸ್ಬಿಡ್ತಾರೆ ಅನ್ಬಿಟ್ಟು ನಾನು ಭಯ ಬಿದ್ಬಿಟ್ಟಿದ್ದೆ. ಅರೆ ಸೇರ್ಸಿಲ್ಲ.
They are good guys. ನನ್ನ ಬ್ಲರ್ ಮಾಡ್ತಿದ್ದಾಳೆ.
ಏ, ಅದು ಸಿನಿಮ್ಯಾಟಿಕ್, ಅದು ಅದಷ್ಟೇ ಅದೇ ಬ್ಲರ್ ಆಗ್ಬಿಡುತ್ತೆ.
ಗೈಸ್.
ಮತ್ತೆ ಬ್ಯಾಂಕ್ ಅಕೌಂಟ್ ಮಾಡಿಸ್ಕೋ, ಅವಾಗ ಮತ್ತೆ ಬರ್ತೈತೆ. ಅದನ್ನೇ ತೆಗ್ಸಾಕ್ಬಿಟ್ಟು ಬ್ಲಾಕ್ ಮಾಡಿಸ್ಬಿಡೋದ್ನ.
ಹ್ಮ್ ಸರಿ guys.
Bye, we are going to home, so bye.
ಏನು? Meet in auto.
Yeah, ಆಟೋದಲ್ಲಿ ಮೀಟ್ ಆಗ್ತೀವಿ. ಬಿಸಿಲಲ್ಲಿ ವಾಟರ್ ಮೆಲನ್ ತಿಂದ್ರೆ ಎಷ್ಟೋ ತಣ್ಣಗಿರುತ್ತೆ ಹೊಟ್ಟೆ ಗೈಸ್. ಅಲ್ಲ ಅಪ್ಪ, ಅಲ್ಲಿ ನೋಡು, ಟಿ ಶರ್ಟ್ ಮೇಲೆ ಹೆಂಗ್ ಸೋರ್ಸ್ಕೊಂಡಿದ್ಯಾ? ಒಂದ್ ಕೈಯಲ್ಲಿ ತಿನ್ನೋದ್ ಯಾಕೆ ಎರಡ್ ಕೈಯಲ್ಲಿ ತಿಂತ ಇದ್ಯಾ? ಬಿಡು ಬಿಡು, ಅದು ಎತ್ಕೊಬೇಡ, ಅದು ತಿನ್ನು.
ಚೆನ್ನಾಗಿತ್ತಾ? ಹಾಂ, ಏನಾದ್ರ ಹೆಸರು? ಹಾಂ, ವಾಟರ್ ಮ್ಯಾನ್ ಅಲ್ಲ, ವಾಟರ್ ಮೆಲನ್. ವಾಟರ್ ಮೆಲನ್ ಹೇಳು.
Atanan.
Water ನೆನ್ ಹೋಗಿ ಸ್ಕೂಲ್ಗೆ ಹೋಗಿ ಕಲ್ತ್ಕೋ ಕರೆಕ್ಟಾಗಿ.
ನಾನು ನಾನು ಕೋಲೋಕಿಯ.
ಹೋಗಲ್ಲ, ಮತ್ತೇನು ಮಾಡ್ತೀಯ?
ನಾನು ಮಾತೆ ಪೂಪಕ ಪೆಂಟಕು ಪತ್ತಕ ಮತ್ತೆ ಪತ್ತು ನಾನು.
ಮತ್ತೆ ಪಚ್ಚೊಂಡ್ಬಿಡ್ತೀಯ ಮನೇಲಿ? ಹಾಂ ಹಾಂ ಹಾಂ, ನಿನ್ ಥರ ಇರ್ಬೇಕು. ಮಗ ಓಡಿಸ್ಕೊಂಡು ಹೋಗು, ಹೆಂಗೆ ಓಡಿಸ್ಕೊಂಡು ಹೋಗ್ತೀಯ ನೋಡೋಣ. ಹೋಗು ಹೋಗು, ಬಾಯ್ ಬಾಯ್. ಅಯ್ಯೋ, ಈ ಕಡೆ ಬಾರೋ. ಇಲ್ಲ, ಮಾಡಿಲ್ಲ. ಎಲ್ಲಿಗೆ ಬರ್ತೀಯ ನೀನು? ಎಲ್ಲಿಗೆ ಬರ್ತೀಯ?
ಸೊ ಆಚೆ ಗಾಡೀಲಿ ಹೋಗ್ತಾ ಇದ್ದೆ ನಾನು, ಅದಕ್ಕೆ ನಾನು ಕರ್ಕೊಂಡು ಹೋಗು ಅಂತ ಹಠ ಮಾಡ್ತಾ ಇದ್ದ. ಎಷ್ಟು ಹಠ ಅಂದರೆ ಇವನು, ಅಷ್ಟು ಹಠ ಇವನು.
ಕುತ್ಕೋಬೇಕಾ? ಕುತ್ಕೊಂತೀನಿ. ಏ ಚಿಕ್ಕ ಬಾರ ಇಲ್ಲಿ ಅಂತ ನೋಡು. ಏನಂದೆ ಚಿಕ್ಕಮ್ಮ? ನೈಸ್ ಮಾಡ್ತೀಯ ತಾನೇ? ಇವಾಗ ಬ್ಲೂ ಬುಕ್ ಬೇಕು, ಅಸೈನ್ಮೆಂಟ್ ಬರೋಕೆ, ಅದು ಇಸ್ಕೊ ಬರಕ್ಕೆ ಬಂದಿದ್ದೀನಿ. ಇದೆ, ಎರಡೇ ಇದೆ ಅನ್ಸುತ್ತೆ. ಸೊ ಬ್ಲೂ ಬುಕ್ಕು ಮತ್ತು ಪೆನ್ಸ್ ತಗೊಂಡಿದ್ದೀನಿ. ಏಯ್ ಹೋಗ. ಆಟ ಸಾಮಾನು ಇಟ್ಕೊಂಡು ಏನ್ ಮಾಡ್ತೀಯ ಅಷ್ಟು? ಊಟ ಅದು ಏನಾದ್ರು ತಿಂಡಿ ಇಸ್ಕೊಂತೀಯ, ಅದು ಇಸ್ಕೊಳಲ್ಲ ನೀನು. ಆ ತೋರ್ಸ್ ಬಾ ಇಲ್ಲಿ.
ಸೊ ಗೈಸ್, ಇದು ನನ್ನ ಡಿನ್ನರ್ ಆಗಿತ್ತು. ಸೊ ನಂಗೆ ಬೇಳೆ ಸಾರು ಅಂದರೆ ತುಂಬ ಇಷ್ಟ. ಮೋಸ್ಟ್ಲಿ ತುಂಬ ಜಾಸ್ತಿ ಬೇಳೆ ಸಾರು ತಿನ್ನೋಕ್ಕೆ ಬೇಳೆ ಕೋಲ್ಡ್ ಅದಕ್ಕೆ ಕೋಲ್ಡ್ ಆಗಿದೆಯೋ ಏನೋ ಗೊತ್ತಿಲ್ಲ.
ಕೋಲ್ಡ್ ಆದಂಗೆ ಫೀಲ್ ಆಗ್ತಿದೆ, ಮೂಗೆಲ್ಲ ಒಂಥರ ಆಗ್ತಿದೆ ನನಗೆ. ನಂದು ಸಖತ್ ಹೀಟ್ ಬಾಡಿ, ಅದಕ್ಕೆ ಮಜ್ಜಿಗೆ ಅಟ್ಲೀಸ್ಟ್ ಏನಾದ್ರು ಜ್ಯೂಸ್ ಆ ಥರ ಕುಡಿಬೇಕು ನಾನು, ಇಲ್ಲಾಂದರೆ ಆಗೋದಿಲ್ಲ ನನಗೆ.
ಅಪ್ಪು ಅವ್ರ ಅಮ್ಮಗೆ ಚಾಡಿ ಹೇಳ್ತವನೇನೋ. ಏನಂದಂತೆ? ನಾನೇ ಯಾವಾಗ ಅಂದೆ ಮೋಟ ಅಂತ ನಿನ್ನ ಅಪ್ಪು?
ಮಜ್ಜಿಗೆ.
ಆ?
ಮಜ್ಜಿಗೆ.
ಇರು ಇರು, ಬಾಯಿ ಆ ಮಾಡು, ಹಾಕ್ತೀನಿ ನಾನು.
ಆ್ಯಂಡ್ ಇದೊಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೆ ನಾನು ದೇವಸ್ ನಮ್ಮ ಫ್ರೆಂಡ್ಸ್ ದೇವಸ್ಥಾನಕ್ಕೆ ಹೋಗಿನ್ನ ಮುಂಚೆ. ಆದರೆ ಆ ವಿಡಿಯೋದಲ್ಲಿ ಆ್ಯಡ್ ಮಾಡೋಕ್ಕಾಗಿಲ್ಲ, ಸರಿ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ನಮ್ಮಪ್ಪ ಧರ್ಮಸ್ಥಳಕ್ಕೆ ಹೋಗಿದ್ರು, ಅದರದ್ದು ಪ್ರಸಾದ ಇದು. ಸೊ ಪ್ರಸಾದನೆಲ್ಲ ಇಟ್ಟು ಪೂಜೆ ಮಾಡಿದರು, ಅದನ್ನು ಒಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೆ.
ನಂದು.
ಏನ?
ನಂದು.
ನೀನು ಬರ್ತೀಯಾ? ಬಿಡು.
ನಾನು
ಸೊ ಗೈಸ್, ಈ ವಿಡಿಯೋ ಇಷ್ಟ ಆಗಿದೆ, please do like, share and subscribe, and next ವ್ಲಾಗಲ್ಲಿ ಸಿಗ್ತೀನಿ. ಬಾಯ್ ಬಾಯ್ ಮಾಡು.
Bye.